parakka, parakka. ಅಯ್ಯಯ್ಯವ್ವ, ಇವ್ಯಾಕೆ ಬಂದ್ವ ಏನವ ಯವ್ವ? ಬಂದ್ವನ ಹೋದ್ವನ ಅನ್ನಂಗೇನ ಇಲ್ಲ. ಬಂದು ಸಸಿ ಯಾಕೆ ಬರಲಿಲ್ಲ, ಯಾಕ ಭಾಳ ದಿನ ಉಳ್ಕೊಂಡ್ಲಲ್ಲ, ಏನಾರ ವಿಶೇಷ ಐತೇನ, ಮತ್ತು ಏನಾರ ಜಗಳ ಗಿಗಳ ಮಾಡಿ ಹೋಗ್ಯಾಳ ಅಂತ ಹೇಳಿ 108 ಪ್ರಶ್ನೆ ಕೇಳ್ತಾರ. ಇವ್ರ ಪ್ರಶ್ನೆಗೆ ನಾ ಉತ್ತರ ಕೊಡ್ಬೇಕು ಅಂತಂದ್ರ ಹಂಗ ಕುತ್ತಿಗೆ ಕುತ್ತಿಗೆ ಹೆಚ್ಚಕೊಂಡಂಗಾಕತಿ. ಏನು ಹೇಳೋದು ಇವ್ರಿಗೆ? ಎದಕ್ಕೆ ಬಂದಾವ ಏನ ಇವ ಮಾರ ಮಣ್ಣಾಗಡಗಲಿ ಮಾಡ್ತಾನ ತಡಿ. ಎದಕ್ಕೆ ಬಂದಾವ ಕೇಳಿ ಮೊದಲು ಹೊಳ್ಯಾಡ್ತಾನೆ ಅಂತ, ಇಲ್ಲ ಅಂತಂದ್ರ ನನ್ನ ನೆಮ್ಮದಿಗೆ ಬೆಂಕಿ ಹಚ್ಚೋಕ್ಕಾವೆವು. ಏನ ಮೂರು ಮಂದಿ ಜಲ್ದಿ ನವಾರೆ ಮುಗಿಸಿ ಇತ್ತ ಕಡೆ ಬಂದಿರಲ್ಲ? ಅಯ್ಯಯ್ಯ parakka, ಹಂಗ್ಯಾಕಂತೀವ? ಏನು ಬರಬಾರ್ದಿತ್ತು ಅನ್ನೋರ್ ಗತೆ ಮಾತಾಡಕತ್ತೀವ. ಅಲ್ಲ, ಬೆಳಗ್ಗೆ ಬೆಳಗ್ಗೆನ ಮಕ ಗಂಟು ಹಾಕೊಂಡು ಮಾತಾಡಕತ್ತೀಯಲ್ಲ, ಯಾಕ ಗೌಡ್ರ ಜೊತೆಗೆ ಏನಾರ ಜಗಳ ಗಿಗಳ ಮಾಡೀನ? ಏಯವ್ವ, ಎಲ್ಲಿ ಜಗಳ ತಗೊಂಬರ್ತಿದಿ? ಆ ಗೌಡ್ರ ಹೊಲದ ಬಿತ್ತದ್ರೊಳಗ ಬಿಸಿ ಅದಾರ, ಅವ್ರ ಜೊತೆ ನಾ ಎಲ್ಲಿ ಜಗಳ ಮಾಡ್ಕೊಂತ ಕುಂದ್ರಲಿ? ಹಂಗ ಇರ್ತಾವಲ್ಲ ಮನ್ಯಾಗ 108 ಟೆನ್ಷನ್, ಒಂದು ಟೆನ್ಷನ್ ಕಳ್ಯಾನ ಇನ್ನೊಂದು ಟೆನ್ಷನ್ ಬರ್ತತಿ. ಏ ಅದನ್ನಂತ ಬಗೆಹರಿಸ್ಬೇಕು ಯವ್ವ, ಸಾಕು ಸಾಕಾಗಿ ಹೋಗೈತಿ. ಮತ್ತು ಈ ನಡೋಕ ಅಡ್ವರ್ಟೈಸ್ ಬರ್ತಾವಲ್ಲ, ಹಂಗ ಆಜು ಬಾಜುದಾರ ಬಂದು 108 ಪ್ರಶ್ನೆ ಕೇಳ್ತಾರ, ಅದಕ್ಕಂತೂ ಉತ್ತರ ಕೊಡೋದ್ರಾಗ ಸಾಕು ಸಾಕಾಗಿ ಹೋಗೈತಿ. ಹೇಳ್ರಿ, ಏನು ಸಂಘದ ಕೆಲಸಕ್ಕೆ ಮೇಲೆ ಏನಾರ ಬಂದಿದ್ರೆ ಏನ? ನಿನ್ನೆರ ತುಂಬಿ ಹೋಗಿದ್ರಿ, ಮತ್ತೆ ಯಾರಿಗಾರ ಸಾಲ ಗಿಲ್ ಬೇಕಾಗೈತೇನ? ಅಯ್ಯೋ ಹಂಗ್ಯಾಕಂತೀಯ parakka? ಆಜು ಬಾಜುದಾರ ಅಂತಂದ್ರ ನಾವವ, ನಾವೇನೋ 108 ಪ್ರಶ್ನೆ ಕೇಳಿ ನಿನ್ ಟೆನ್ಷನ್ ಜಾಸ್ತಿ ಮಾಡಕ್ ಬಂದಿಲ್ಲ. ನೋಡಿಲೆ, ನೀನು ನಿನ್ ಟೆನ್ಷನ್ ಬೇರೆ ಅಲ್ಲ, ನಮ್ಮ ಟೆನ್ಷನ್ ಬೇರೆ ಅಲ್ಲ, ಹಂಗಂತ ತಿಳ್ಕೊಂಡು ನಿನ್ ಟೆನ್ಷನ್ಗೆ ಒಂದು ಪರಿಹಾರ ಹುಡ್ಕೊಂಡು ಬಂದಿದ್ವಿ. ನೀ ನೋಡಿದ್ರ ಹಿಂಗನ್ನಕತ್ತೀವ. ಏನಂದಿ ಪ್ರೇಮಕ್ಕ? ನನ್ನ ಟೆನ್ಷನ್ಗೆ ಪರಿಹಾರ ಹುಡ್ಕೊಂಡ್ ಬಂದಿರಿ? ಏನದು? ಅಯ್ಯ ಹಿಂಗ ನಿಂತ್ಕೊಂಡ ಮಾತಾಡ್ತೇನ parakka? ರೇಷನ್ ಅಂಗಡಿ ಹೋಗಿ ಪಾಳೆ ಹಚ್ಚಿ ನಿಂತ್ಕೊಂಡು ಕಾಲನ್ನದು ನುಯ್ಯಾಕತ್ಯಾವು. ಮೊದಲ ಕುತ್ಕೊಳ್ಳೋನ್ ಬರ್ರಿ ಇಲ್ಲಿ. ನೋಡಿಲ್ಲ parakka, ನಮ್ಮೂರ್ ಕರೆಮ್ಮನ್ ಗುಡಿ ಹತ್ರ ಹಳ್ಳಿ ಗಿಡ ಐತಲ್ಲ, ಹಳ್ಳಿ ಗಿಡದ ಕೆಳಗ ತಪಸ್ ಮಾಡಾಕ ಒಬ್ರು ಅಜ್ಜಾರ್ ಬಂದಾರಂತ, ಭಾರಿ ಸತ್ವಾನ್ರಂತವ. ಅವ್ರು ಹೇಳಿದ್ದೆಲ್ಲಾನು ಕರೇನ ಆಕತೆಂತ. ಅದಕ್ಕ ಮತ್ತ ನಿನ್ನ ಸೊಸಿ ಯಾಕೆ ಬಂದಿಲ್ಲ, ಏನ್ ಸಮಸ್ಯೆ ಆಗೈತಿ, ಯಾರ ಮಾಡಿಸ್ಕಿಟ್ಸ್ಯಾರನ ಬರ್ಲಾರ್ದಂಗ ಅಂತ ಹೇಳಿ ಎಲ್ಲಾನು ಹೇಳ್ತಾರಂತ. ಮತ್ತ ಅವ್ರ ಕಡೆ ಹೋದ್ರಾತಂತ ಹೇಳಿ ನಿನ್ ಕರ್ಯಾಕ ಬಂದಿದ್ವಿ. ಅಯ್ಯಯ್ಯ, ಇದ್ರಾಗ ಅಜ್ಜಾರ್ನ ಹೋಗಿ ಕೇಳೋದರ ಏನೈತಿ? ಆಕಿ ಯಾಕೆ ಬರ್ವಲ್ಲು, ತವ್ರ ಮನೆ ಯಾಕೆ ಹಿಡ್ಕೊಂಡು ಕುಂತಾಳ ಅಂತ ಹೇಳಿ ನನಗೇನು ಗೊತ್ತಿಲ್ಲದನ? ಗೊತ್ತಿದ್ದ ಸುಮ್ಮನದನಿ. ಏನಂದಿ parakka? ಗೊತ್ತಿದ್ದು ಸುಮ್ಕದಿಯೇ? ಅಲ್ಲ ಯವ್ವ, ಆಕಿ ಬರ್ಲಾರ್ದಂಗ ಮತ್ತೆ ಯಾವರ ಮಾಟ ಗೀಟ ಮಾಡ್ಸಿದ್ರ ಅಜ್ಜಾರು ಮಾಟ ಮಂತ್ರನು ತೆಗಿತಾರಂತ, ಹೋಗಿ ಬಂದ್ಬಿಡೋನ್ ಬಾ. ಅಯ್ಯಯ್ಯ, ಎಲ್ಲಿ ಮಾಟ ಮಂತ್ರ ಬಿಡ ಯವ್ವ, ಅದಕ್ಕೆ ಆ ಮಾಟ ಮಂತ್ರ ಹತ್ಬೇಕು. ಹಂಗ ಬ್ರಹ್ಮ ರಾಕ್ಷಸ ಬಂದು ನಮ್ಮ ಮನೆಗೆ ಹೊಕ್ಕಂಡಂಗ ಆಗೈತಿ. ಅಲ್ಲ ಅಕ್ಕಿ ನೋಡಿಲಿ, ಬ್ಯಾರೆ ಮನಿ ಮಾಡ್ಬೇಕಂತ, ಅತ್ತಿ ಮಾವನ ಸೇವೆ ಮಾಡಾಕ ವಲ್ಲಂತ, ಕೆಲಸ ಜಾಸ್ತಿ ಆಕತಿ, ನನಗಿಲ್ಲಿ ಇರಂಗಿಲ್ಲ, ಇರಾಕ ಆಗೋಂಗಿಲ್ಲ ಅಂತ ಹೇಳಿ ಗಂಡನ ಜೊತೆ ಜಗಳ ಮಾಡಿ ಹೋಗ್ಯಾಳ. ಸಿಟಿಯಾಗೆ ನಮ್ಮ ಮನಿ ಮಾಡ್ಬೇಕಂತ, ಸಿಟಿಯಾಗ ಮನಿ ಮಾಡಿದ್ರ ಬರ್ತಾನೆ, ಇಲ್ಲ ಅಂತಂದ್ರ ಬರೋದಿಲ್ಲ, ನಿನ್ ಹಾದಿ ನೀ ನೋಡ್ಕೊ, ನನ್ನ ಹಾದಿ ನಾ ನೋಡ್ಕೊಂತಾನೆ ಅಂತ ಹೇಳಿ ಗಂಡನ ಜೊತೆ ಮಾತಾಡ್ಯಾಳ. ಇದ್ರೊಳಗ ನಡಾಕ್ ಹೊಕ್ಕೊಂಡು ನಾವರ ಏನು ಮಾತಾಡೋದೈತಿ? ಅಲ್ಲ, ಆದ್ರೂ ಮಗಗ ಬುದ್ಧಿ ಹೇಳಿದ್ವಿ, ಏನಾತ್ಪ ಸ್ವಲ್ಪ ದಿನ ಆಕಿಗೆ ಬುದ್ಧಿ ಬರೋ ಮಟ ಹೋಗಿ ಬ್ಯಾರೆನ ಇದ್ ಬಿಡ್ರಿ, ಮತ್ತೆ ಆಮೇಲೆ ಸರಿ ಹೋಗಿಂದ ಕರ್ಕೊಂಬರಾಕ್ ಬರ್ತತಿ ಅಂತಂದ್ರ ಅವ ಸುತ್ತ ಆರಾಮ್ ಒಪ್ಪಲ್ಲ. ಇಲ್ ಬೇ, ಆಗಂಗಿಲ್ಲ. ಈ ಒಂದ್ ಸರಿ ಆಕಿಗೆ ಏನಾರ ಬಗ್ಗೆ ನಾವು ಬ್ಯಾರೆ ಮಾಡಿ ಮನೆ ಮಾಡಿದ್ವಿ ಅಂತಂದ್ರ ಆಮೇಲೆ ನಮ್ಮ ತಲೆ ಮೇಲೆ ಚಪ್ಪಡಿ ಕಲ್ಲ ಎಳಿತಾಳಕಿ. ಬ್ಯಾಡ ಸುಂದರ, ಎಷ್ಟು ದಿನ ಬಿದ್ದಿರ್ತಾಳ ಬೀಳಿ ಅಂತ ಹೇಳಿ ಅವನು ಆಗ್ಯಾನ. ಇದ್ರೊಳಗೆ ನಾನಾರ ಏನ್ ಮಾಡ್ಬೇಕು ಹೇಳು? ಅವ ನೋಡಿದ್ರ ಇಂತಾವ, ಆಕಿ ನೋಡಿದ್ರ ಅಂತಾಕಿ. ಅಯ್ಯವ, ಸಾಕ್ ಸಾಕಾಗಿ ಹೋಗೈತಿ, ಏನಾರ ಮಾಡ್ಕೊಂಡು ಹೋಗಲ್ರಕ್ ಅಂತ ಹೇಳಿ ನಾನು ಸುಮ್ಮನಾಗೇನಿ. ಯವ್ವ ಯವ್ವ ಯವ್ವ, ಎಂಥ ಕಾಲ ಬಂದತೆ parakka. ಸ್ವಚ್ಛ ಹಿಂಗ ಮಾತಾಡ್ಯಾಳ, ಬ್ಯಾರೆ ಮನೆ ಮಾಡಿದ್ರನ ಬರ್ತೇವಿ ಅಂತ ಹೇಳಿ. ಆದ್ರೂ ನಾವು ಹಿಂಗಿದ್ದಿದ್ದಿಲ್ ಬಿಡವ, ಅತ್ತಿಗೆ ಮಾವಗ ಹೆದರಿ ನಡ್ಕೊಂತಿದ್ವಿ. ಈಗಿನ ಎಂಥ ಸಸ್ತ್ಯಾರ ಯವ್ವ, ನೇರ ನೇರ ಹಿಂಗ ಮಾತಾಡಿದ್ಲ ಆಕಿ. ಯವ್ವ, ಏನ್ ಹೇಳ್ಬೇಕವ್ವ, ಇಂಥ ಸಸ್ತ್ಯಾರ ಬಂದ್ರ ಒಂದು ತಿಳಿಲಾರ್ದಂಗ ಆಗೈತ್ ನೋಡು. ಆದ್ರೂ parakka ಒಂದ್ ಕೆಲಸ ಮಾಡೋನು, ಅಜ್ಜಾರ ಹತ್ರ ಹೋಗಿ ಆಕಿ ಹಿಂಗ ಹೇಳಾಕತ್ತಾಳ, ಹೆಂಗಾರ ಮಾಡಿ ಆಕಿ ಮನಸ್ಸು ಬದ್ಲಿ ಮಾಡಂಗ ಏನಾರ ಮಂತ್ರಿಸ್ಕೊಡ್ತಾರನ ಕೇಳನಂತ. ಹೋಗಿ ಬಂದ್ಬಿಡನ್ ಬರ್ರಿ. ಅಲ್ಲ parakka, ಅವರಪ್ಪ ಅವರವರ ಬುದ್ಧಿ ಹೇಳಬಾರ್ದ ಇದಕ್ಕ? ಅವು ಇದು ಮಗಳ ಬಾಳೆ ಹಾಳಾಗೋದ್ ನೋಡ್ಕೊಂಡು ಸುಮ್ಮನೆ ಕುಂತಿದ್ದಾರ. ಯವ್ವ ಪ್ರೇಮಕ್ಕ, ಈಗಿನ ಮಕ್ಕಳೆಲ್ಲಿವ ಯಾ ತಂದೆ ತಾಯಿ ಮಾತು ಕೇಳ್ತಾವು, ಯಾ ಅತ್ತಿ ಮಾವನ ಮಾತು ಕೇಳ್ತಾವು, ಯಾರ ಮಾತು ಕೇಳಂಗಿಲ್ಲ, ಎಲ್ಲ ತಲೆ ತೆಗೆದ ನಿಂತಿರ್ತಾವು. ಹೋಗ್ಲಿ ಬಿಡು, 108 ಪ್ರಶ್ನೆ ಕೇಳಿ parakkaನ ಟೆನ್ಷನ್ ಇನ್ನೂ ಜಾಸ್ತಿ ಮಾಡಕ್ ಹೋಗ್ಬ್ಯಾಡ್ರಿ. ನಾವು ಪರಿಹಾರ ಹುಡ್ಕೊಂಬಂದೇವಲ್ಲ. ನೋಡಿಲ್ಲ parakka, ಮೊದಲ ಅಜ್ಜಾರ ಹತ್ರ ಹೋಗೋನು, ಎಲ್ಲ ನಮ್ಮ ಸಮಸ್ಯೆ ಹೇಳ್ಕೊಳ್ಳೋನು, ಅದಕ್ಕೆ ಅವ್ರು ಏನ್ ಪರಿಹಾರ ಹೇಳ್ತಾರಲ್ಲ ಅದ್ರ ಮೇಲೆ ವಿಚಾರ ಮಾಡೋಣಂತ. ಬಾ, ಮೊದಲು ಇಲ್ಲಿಂದ ಹೋಗಿ ಅಜ್ಜಾರನ್ ಭೇಟಿಯಾಗಿ ಬರೋನು. ನಾನು ನನ್ನ ಪ್ರಯತ್ನ ಎಲ್ಲ ಮಾಡಿ ಮುಗಿಸೇನಿ. ಕಂಡು ಕಂಡ ದೇವ್ರಿಗೆ ಹರಕಿನ ಹೊತ್ತನಿ, ಸಸಿ ಚಂದಾಗ ಬಂದು ಬಾಳೆ ಮಾಡ್ಕೊಂಡು ಹೋಗ್ಲಿ, ಮಗನ ಸಂಸಾರ ಸರಿ ಆಗ್ಲಿ ಅಂತ ಹೇಳಿ. ದೇವರಿಗೆ ಇನ್ನೂ ನನ್ನ ಕಷ್ಟ ಕೇಳಿಲ್ಲ ಅನಸ್ತತಿ. ನೀವು ಏನ ನನ್ನ ಸಮಸ್ಯೆಗೆ ಪರಿಹಾರ ಹುಡ್ಕೊಂಡು ಬಂದಿರಿ, ಆಯ್ತು ನಡಿ. ಹಿಂಗರ ಆ ಅಜ್ಜಾರ ಹೇಳೋ ಪರಿಹಾರದಿಂದ ನನ್ನ ಸಸಿ ಒಟ್ಟು ನನ್ನ ಮನೆಗೆ ಬಂದು ಸಂಸಾರ ಮಾಡಕತ್ರ ಸಾಕಾಗೈತಿ. ನಡ್ರಿ ನಡ್ರಿ, ಹೋಗಿ ಬಂದ್ಬಿಡಣಂತ.